ಮಗ ಪುಟಿ ಮಗ. ಏನಮ್ಮ? ಅವ್ವ, ಬುಂಡಮ್ಮನ ಮನೆ ತಕೋ ಬರ್ತೀನಿ. ಮನೆ ಕಡಿಕೆ ಹೊಸ ಹುಷಾರಾಗಿರು. ಕೋಳಿ ಕೊಕ್ಕ ಅನ್ಕೊಂಡು ಒಳಿಗೆ ಸೇರ್ಕೊಂಡು ಕೂತ್ಕೋಬೇಡ. ಕೊತ್ತಿ ಪತ್ತಿ ಯಾಗ್ರು ಕೋಳಿಗಳು ಹಿಡ್ದಾಕ್ಬಿಡ್ತವೆ ಕಣವ್ವ. ಓಸಿ ನೋಡ್ಕೋ. ಬುಂಡಮ್ಮನ ಮನೆ ತಕೋ ಹೊಡ್ ಬರ್ತೀನಿ. ಅವ್ವ ಇನ್ನೇನೋ ಬತ್ತಾಳೆ ಕೆಲ್ಸದಿಂದವ. ಹ್ಞೂ ಸರಿ ಆಯ್ತು ಅಮ್ಮ, ನೋಡ್ಕತೀನಿ ಹೋಗು. ಉಂಡ? ಹ್ಞೂ, ಊಟ ಮಾಡ್ದೆ, ನೀನು ಮಾಡು. ಅಯ್ಯೋ ಬೇಡ ಕಣವ್ವ, ಬೇಡ ಕಣ. ಹುಷಾರು, ಮನೆ ಕಡಿಕೆ ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು.
ಜಯಲಕ್ಷ್ಮಿ.
ಹ್ಞೂ ಸಿದ್ಧ, ಚೆನ್ನಾಗಿದ್ಯಾ?
ಹ್ಞೂ ಜಯಲಕ್ಷ್ಮಿ, ನಾನು ಚೆನ್ನಾಗಿವ್ನಿ, ನೀನು ಹೆಂಗಿದ್ದಿ?
ಹ್ಞೂ ನಾನು ಚೆನ್ನಾಗಿವ್ನಿ. ಎಲ್ಲಿಗೆ ಹೋಗಿದೆ ಎಷ್ಟು ದಿವಸ? ನಿನ್ ಪತ್ತೆನೇ ಇರ್ತೀರಾ?
ಹ್ಞೂ, ಕೆಲ್ಸಕ್ಕೆ ಹೋಗೋದು ಅನ್ಕೊ ಹೋಗಿದೆ, ಕೆಲ್ಸಕ್ಕೆ ಹೋಗಿದೆ ಕೊಡಗ್ದಿಕವ.
ಹ್ಞೂ ಆಯ್ತಾ, ಕೆಲಸ ಎಲ್ಲ ಮುಗೀತಾ?
ಹ್ಞೂ ಪುಟಿ, ದುಡ್ಡನ್ನು ಸಂಪಾದನೆ ಮಾಡ್ಕೊಂಬಂದಿನಿ ಮನೆಗಾಗಂಗೆ, ಈಗ ಮನೆ ಕಟ್ತೀನಿ.
ಹಾಂ, ಮನೆ ಕಟ್ಟಿಯಾ? ಸರಿ ಸರಿ, ಕೊಟ್ಟು ಒಳ್ಳೇದಾಗ್ಲಿ. ಹೆಂಗೋ ಚೆನ್ನಾಗಿರು ನೀನು. ನೀನು ಚೆನ್ನಾಗಿರು, ನನಗೆ ಅಷ್ಟೇ ಸಾಕು.
ಪುಟಿ, ತುಂಬ ದಿವಸದಿಂದ ಒಂದು ವಿಷಯ ಹೇಳ್ಬೇಕು ಅಂದ್ಕೊಂಡಿದ್ದೆ ನಿನಗೆ. ಹೆಂಗೆ ಹೇಳೋದು, ಒಂದು ಸಮಯ ಬರಲಿ, ಒಂದು ಸಂದರ್ಭ ಬರಲಿ ಅಂತ ಕಾಯ್ತಿದ್ದೆ. ನನಗೊಂದು ಸ್ಥಾನಮಾನ ಅಂತ ಬಂದಮೇಲೆ ನಾನು ನಿನ್ಗೆ ಹೇಳೋದ, ಮನೆಯೂ ಇಲ್ಲ, ಹೆಂಗೆ ಹೇಳೋದು ಅಂದ್ಕೊಂಡು ಸುಮ್ಮನಿದ್ದೆ. ಈಗ ಹೆಂಗೋ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ದುಡ್ಡು ಜೋಡ್ಸ್ಕೊಬಂದೀನಿ, ಅದಕ್ಕೆ ಇವತ್ತು ಈಗ ಹೇಳ್ತೇವ್ನಿ.
ಅಯ್ಯೋ ಯಾಕೆ ಸಿದ್ಧ, ಏನು ವಿಷಯ? ಅದೇನು ಹೇಳು.
ಅಯ್ಯೋ, ತುಂಬ ದಿವಸದಿಂದ ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡಿದ್ದೆ, ಹೇಳೋಕ್ಕಾಗಿಲ್ಲ. ಅದಕ್ಕೆ ಈಗ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ.
ಅಲ್ಲಕನ್ಸಿದ್ದ, ನಾನು ಕೊಟ್ಟು ಹೇಳಕ್ಕೇನು? ನೀನು ನಾನುವೇ ಆಗ್ಲಿಂದ ನಾನು ಸ್ನೇಹಿತರು ತಾನೇ, ನಾನು ಕೊಟ್ಟು ಹೇಳಕ್ ನಾಚಿಕೆ ನಿನಗೆ?
ಅದನ್ನು ಆಚೆ ಪಡೋಂಥ ವಿಷಯನೇ, ಅದಕ್ಕೆ ಹೆಂಗೆ ಅಂತೇವ್ನಿ.
ಅಯ್ಯೋ ಏನು ಹೇಳು, ಏನು ಹೇಳು ಸಿದ್ಧ?
ಜಯಲಕ್ಷ್ಮಿ, ಅದು ನಿನ್ನ ಭಾಳ ದಿವಸದಿಂದ ಪ್ರೀತಿಸ್ತಿದ್ದೆ, ಆ ವಿಷಯನೇ ಹೆಂಗೆ ಹೇಳೋದು ಅಂತ ಯತ್ನೆ ಮಾಡ್ತಿದ್ದೆ.
ಏನ ಏನು ಹೇಳ್ತಾ ಇದ್ದೀನಿ ನೀನು?
ಕನ್ಪುಟಿ, ಈ ವಿಷಯ ಹೆಂಗೆ ಹೇಳೋದು ನಿನ್ನ ಜೊತೆ ಅಂದ್ಕೊಂಡು ನನಗೆ ಬಹಳ ಯತ್ನೆ ಆಗೋಗಿತ್ತು. ನಾನು ತುಂಬ ದಿವಸದಿಂದ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನಾನು ಹೆಂಗೆ ಏನು ಕೇಳೋಣ, ನಿಮ್ಮ ಮನೆಗೆ ಬಂದು ಕೇಳೋಕ್ಕೆ ನನಗೊಂದು ಮನೆಗಿನಿ ಅಂತ ನಾನು ಇದ್ದರೆ ಕೇಳೋಕ್ಕೆ ಗೊತ್ತಲ್ಲಿ ಕೇಳ್ಬೋದು, ಇಲ್ಲಾಂದರೆ ಹೆಂಗೆ ಕೇಳೋನೆ ಅಂದ್ಕೊಂಡು ನಾನು ಹಿಂಗೆ ಯತ್ನೆ ಮಾಡ್ತಿದ್ದೆ. ಅದಕ್ಕೆ ಆ ಕೆಲ್ಸಕ್ಕೆ ಹೋಗಿದ್ದು ನಾನು, ದುಡ್ಡು ಸಂಪಾದನೆ ಮಾಡ್ಕೊಬರೋದ, ಆಮೇಲೆ ಬೇಕಾದ್ರೆ ಕೇಳೋದ, ಕೇಳಿದ್ರು ಗೊತ್ತಲ್ಲೇ ಕೇಳ್ಬಿಟ್ಟು ನಮ್ಮ ಜಯಲಕ್ಷ್ಮಿಯ ಮದುವೆ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ ಆಗಿತ್ತು.
ನೋಡು, ನೀನು ನಂಗೆಲ್ಲ ಅನ್ಬೇಡ ಸಿದ್ಧ. ನಾನು ಯಾವತ್ತೂ ನಿನ್ನ ಆ ದೃಷ್ಟಿಲಿ ನೋಡೇ ಇಲ್ಲ. ಏನು ಹಿಂಗೆ ಅಂತಿದ್ದೀನಿ ನೀನು?
ಜಯಲಕ್ಷ್ಮಿ, ನನಗೇನು ಕಮ್ಮಿ ಆಗಿದ್ದದು? ನಾನು ಚೆನ್ನಾಗಿಲ್ವ ನೋಡೋಕ್ಕೆ?
ನೋಡು, ನೋಡಕ್ಕೆ ಚಂದ ಅದು ಇದು ಅವೆಲ್ಲ ನಾನು ಕೇಳಕ್ಕೆ ಹೋಗ್ಬೇಡ ನೀನು. ನೀನು ಯಾವತ್ತೂ ನಾನು ಆ ದೃಷ್ಟಿಲಿ ನೋಡಿಲ್ಲ ನಾನು.
ಯಾಕೆ ಯಾಕೆ ಜಯಲಕ್ಷ್ಮಿ, ನೋಡು ನಿಂದ ಅಮ್ಮಯ್ಯ, ನಾನು ನಿಜಕ್ಕೂ ನಿನ್ನ ಬಿಟ್ಟು ಇರೋಕ್ಕಿಲ್ಲ ನಾನು. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ ನಾನು ಜಯಲಕ್ಷ್ಮಿ. ನಿಂದ ಅಮ್ಮಯ್ಯ, ನಿನ್ನ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡ. ನಿನಗೋಸ್ಕರ ನಾನು ಇಷ್ಟು ದಿನ ಕೆಲಸ ಮಾಡೋಕ್ಕೆ ಅಂತ ಹೋಗಿದ್ದು ಗೊತ್ತಾ? ನಿನ್ನ ಕೇಳ್ಬಿಟ್ಟು ನಿನ್ನ ರಾಣಿ ಥರ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ. ನನ್ನ ಕೈ ಬಿಡ್ಬೇಡ ನೀನು. ನಿಂದ ಅಮ್ಮಯ್ಯ ಜಯಲಕ್ಷ್ಮಿ, ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ದು ಬಿಡ್ತೀನಿ, ನಿನ್ನ ಕೈ ಮುಗಿತೀನಿ. ನೋಡು, ನಿಂದ ಅಮ್ಮಯ್ಯ, ನನ್ನ ಕೈ ಬಿಡ್ಬೇಡ ನೀನು. ನೋಡು, ನಿನಗೋಸ್ಕರ ನಾನು ಏನು ಬೇಕಾದ್ರೆ ನಾನು ತ್ಯಾಗ ಮಾಡ್ತೀನಿ ಗೊತ್ತಾ? ನಿನ್ನ ಮಾತ್ರ ನಾನು ಬಿಟ್ಕೊಡಕ್ಕಿಲ್ಲ.
ನೋಡು, ಸುಮ್ಮನೆ ತಲೆ ಕೆಟ್ಟದಂಗೆ ಮಾತಾಡ್ಬೇಡ ನೀನು. ಹೇಳ್ತಾಳೆ ನಿನಗೆ ಒಂದ್ಸತಿ ಅರ್ಥ ಆಯ್ಕಿಲ್ಲ ನಿನಗೆ ಹೇಳ್ತಂತ ನಾನು. ನೋಡು, ಮತ್ತೆ ನಮ್ಮ ಅತ್ತೆ ಮಗನ ನಾನು ಆಲೇ ಎಂಗೇಜ್ಮೆಂಟು ಆಗೋಯ್ತು.
ಹಾಂ, ಎಂಗೇಜ್ಮೆಂಟ್ ಆಯಿತು? ಇದೇನು ಜಯಲಕ್ಷ್ಮಿ, ನಾನೊಬ್ಬ ಅವನೇನದನ್ನೇ ಮರ್ತ್ಬಿಟ್ಟ? ಯಾಕೆ ನಿನ್ಗೆ ನನ್ನ ಮೇಲೆ ಇಷ್ಟ ಐತಿತ್ತಿಲ್ವಾ?
ನೋಡ್ಸಿದ್ದ, ನಾನು ಯಾವತ್ತೂ ನಿನ್ನ ಆ ಥರ ದೃಷ್ಟಿಲಿ ನೋಡೇ ಇಲ್ಲ. ನಿನ್ಗೆ ಅದು ಹೆಂಗೆ ಕಂಡ ನನಗೆ ಗೊತ್ತಿಲ್ಲ. ನಾನು ಮಾತ್ರ ನಿನ್ನ ಯಾವತ್ತೂ ಆ ದೃಷ್ಟಿಲಿ ನೋಡಲೇ ಇಲ್ಲ. ನಿನ್ಗೆ ಗೊತ್ತಿಲ್ವಾ ನಮ್ಮವ್ವ ಎಷ್ಟು ಕಷ್ಟ ಪಡ್ತದೆ ಅಂತ? ಕಷ್ಟಗಳೆಲ್ಲ ನೋಡ್ಕೊಂಡು ನಾನು ಯಾವ ಪ್ರೀತಿ ಪ್ರೇಮ ನನಗೆ ಯಾವುದು ಬೇಡ, ನಮ್ಮವ್ವ ನೆಮ್ಮದಿಯಾಗಿ ಇರಬೇಕು ಅಷ್ಟೇ. ನಾನು ಎಷ್ಟೋ ಸತಿ ನಿನಗೆ ಹೇಳಿಲ್ವಾ, ನಮ್ಮವ್ವ ಎಲ್ಲಿ ಹೋಗ್ತದೆ ಅಲ್ಲಿಗೆ ನಾನು ಮದುವೆ ಆಗೋದು ಅಂತ? ನಿನಗೆ ಯಾಕೆ ಹಂಗೆ ಅನ್ನಿಸ್ತು ನನ್ನ ಬಗ್ಗೆ? ನಾನು ಯಾವತ್ತಾರು ನಿನ್ ಕುಟ್ಟಾಗ ನಡ್ಕೊಂಡಿದ್ದಾನ? ಯಾಕೆ ಸಿದ, ಯಾಕೆ ನನ್ನ ಬಗ್ಗೆ ಹಿಂಗೆ ಹಿಂಗೆಲ್ಲ ಅನ್ಕೊಂಡೆ ನೀನು? ನಿಜಕ್ಕೂ ಭಾಳ ಬೇಜಾರಾಯ್ತದೆ. ನೀನು ಯಾವತ್ತೂ ನಾನು ಈ ಥರ ದೃಷ್ಟಿಲ್ಲ ನೋಡೇ ಇಲ್ಲ.
ಜಯಲಕ್ಷ್ಮಿ, ಹಂಗೆ ಅನ್ಬೇಡ ಜಯಲಕ್ಷ್ಮಿ, ಹಂಗೆ ಅನ್ಬೇಡ. ನೀನು ಹೇಳಿದ್ಕೆಯ ನಮ್ಮವ್ವ ಯಾರು ಇಷ್ಟಪಡ್ತದೋ ಎಲ್ಲಿಗೆ ಇಷ್ಟಪಡ್ತದೋ ಮಾಡ್ತದೋ ಅಲ್ಲಿಗೆ ಆಗೋದು ಒಂದಿದ್ಕೆಯ. ನಿಮ್ಮವ್ವನೇ ಹೆಂಗೆ ಕೇಳೋದು ನಾನು? ಮನೆ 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 ಕಟ್ಟಿದ್ರೆ ಮನೆ ಚೆನ್ನಾಗದೆ ಅಂತ ನಾನು ಕೇಳ್ಬೋದು. ಆಮೇಲೆ ಯಾರು ಹೆಣ್ಣು ಕೊಟ್ಟರೆ ನೀನು ಅಂದ್ಬಿಟ್ಟೆ. ನಾನು ನಿನಗೋಸ್ಕರ ದುಡ್ಡು ಸಂಪಾದನೆ ಮಾಡ್ಕೊಬರಕ್ಕೆ ಹೋಗಿದ್ದು ನನಗೆ ಗೊತ್ತಾ? ಹಗಲು ರಾತ್ರಿ ದುಡ್ದು ಒಂದು ಮನೆಗೆ ಆಗಲಿ ಅಂದ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ಕೊಬಂದಿವ್ನಿ. ನಿಂದ ಅಮ್ಮಯ್ಯ ಜಯಲಕ್ಷ್ಮಿ, ನೋಡು, ನನ್ನ ಆಸೆ ನಿರಾಸೆ ಮಾಡಬೇಡ. ನಿನ್ನ ಭಾಳ ಇಷ್ಟಪಟ್ಟಿದ್ದೀನಿ ನಾನು. ನೋಡು, ನಿಮ್ಮ ಅತ್ತೆ ಮಗನ ನಾನು ಆಯ್ಕಿಲ್ಲ ಅಂತ ಹೇಳ್ಬಿಡು. ನಾನು ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ, ನೀನು ಚೆನ್ನಾಗಿ ನೋಡ್ಕೊತೀನಿ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇವ್ನಿ. ನಿನಗೋಸ್ಕರ ನಾನು ಏನು ತ್ಯಾಗ ಮಾಡ್ಕೊ ರೆಡಿನಿಯ. ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ, ನನ್ನ ಮಾತ್ರ ಬಿಡ್ಬೇಡ ನೀನು. ಜಯಲಕ್ಷ್ಮಿ, ನಿಂದ ಅಮ್ಮಯ್ಯ ಜಯಲಕ್ಷ್ಮಿ.
ನೋಡು, ಒಂದು ಸತಿ ಚೆಂದ ಎರಡು ಸತಿ ಚಂದ, ಸುಮ್ಮನೆ ನನಗೆ ವಾಪಸ್ ಬೇಡ ನೀನು. ಓ, ಏನು ನನಗೆ ನಿನ್ಗೆ ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ ನನಗೆ. ನೋಡು, ನನ್ನ ಮದುವೆ ಫಿಕ್ಸ್ ಆಗದೆ. ಹ್ಞೂ, ನೀನು ಸರಿ ಬಿಡು. ನಮ್ಮ ಅವ್ವ ಮೇಲಿಂದ ನನಗೆ ಗೊತ್ತಾದ್ರೆ ಪ್ರಾಣ ಕಳ್ಕೊಬಿಡ್ತಾಳೆ. ಈ ಮದುವೆ ಮಾಡೋಕೆ ಎಷ್ಟು ಕಷ್ಟಪಡ್ತಾಳೆ ನಮ್ಮ ಅವ್ವ ಅಂತ ನಿನ್ಗೇನು ಗೊತ್ತು? ನೋಡ್ಸಿದ್ದ, ನನ್ನ ದೇವ್ರೊಳಗೆ ಹೇಳ್ತೇನೆ, ನೀನು ಯಾವ ದೃಷ್ಟಿಲೂ ನಾನು ನೋಡಿಲ್ಲ. ನಾನು ಒಳ್ಳೆ ಸ್ನೇಹಿತ ಅನ್ಕಡೆ ನಾನು ನಿನ್ ಕೊಟ್ಟು ಮಾತಾಡ್ತಿದ್ದು. ನಾನು ಮಾತಾಡ್ತಿದ್ದೆ ತಪ್ಪು ಅನ್ನೋದಿದ್ರೆ ನಾನು ಇನ್ನು ಮುಂದೆ ನಾನು ಕೊಟ್ಟು ಮಾತಾಡೋಕ್ಕೆ ಬರಬೇಡ ನೀನು. ಹೋಗು ಇಲ್ಲಿಂದ. ನಿಜಕ್ಕೂ ನಿನ್ನ ನಾನು ಒಳ್ಳೆ ಸ್ನೇಹಿತ ಅನ್ಕೊಂಡಿದ್ದೆ. ನಿನ್ನ ಮನ್ಸಲ್ಲಿ ಇಷ್ಟೊಂದು ವಿಷ ತುಂಬ್ಕೊಂಡದೆ, ನನ್ನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಯತ್ನೆ ಮಾಡಿದೆ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ಯಾಕೆ ಯಾಕೆ ಜಯಲಕ್ಷ್ಮಿ, ನಾನು ಏನು ಕೆಟ್ಟದಾಗಿ ಯತ್ನೆ ಮಾಡಿದನು? ನಾನು ನಿನ್ನ ಪ್ರೀತಿಸ್ತೇನೆ ಅಷ್ಟೇ, ಇನ್ನೇನು ಮಾಡಿಲ್ಲ ನಾನು. ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ ನಿನ್ನಗೋಸ್ಕರ. ನನಗೆ ನಾನು ನಿನ್ನ ಕಳ್ಕೊಳ್ಳೋದು ನನ್ನ ನೆನ್ಸ್ಕೊಳಕ್ಕೆ ಹಾಕಿಲ್ಲ ನನಗೆ. ನಿಂದ ಅಮ್ಮಯ್ಯ ಅಂತೀನಿ ನೋಡಿ, ಈ ಮದುವೆ ನಿನ್ಸ್ಬಿಡು, ನಾನು ನಿನ್ನ ಮದುವೆ ಆಯ್ತೀನಿ, ಪ್ಲೀಸ್ ನಿಂದ ಅಮ್ಮಯ್ಯ.
ನೀನು ಎಷ್ಟು ಹೇಳಿದ್ರು ಅಷ್ಟೇ. ನೀನು ದೊಡ್ಡೋಗು, ನೀನು ಹೋಗು ನೀನು. ಓ ಸಿದ್ದಪ್ಪ, ಎಲ್ಗೋಗಿದ್ದಪ್ಪ ಇಷ್ಟು ದಿವಸ?
ಓ ಅಮ್ಮ, ಎಲ್ಲೋ ಹೋಗಿದೆ.
ಅಯ್ಯೋ ಜಯಲಕ್ಷ್ಮಿ, ನಿನ್ನೆ ನೆನ್ಸ್ಕೊಳ್ಳಾಳು. ಅಮ್ಮ, ನಾನು ಯಾವಾಗ ನೆನ್ಸ್ಕೊಂಡಿದ್ದೆ? ನಿಂಗೆ ತಲೆ ಕೆಟ್ಟೋಗಿದ್ದದ, ಅದಕ್ಕೆ ಅಂತೀವಿ. ಅಯ್ಯೋ, ಅವತ್ತಂಗ ಅಂತಿದ್ದಲ್ಲ ಮಗಳೇ ನೀನು. ಪಾಪ ಸಿದ್ದದ ಎಲ್ಲೋದ್ನೋ ಏನೋ ಅಂತ ಅದ್ನಂಗಂದೆ ಕಣ್ಮಗ. ಚಂದಾಗಿದ್ದೀಯಪ್ಪ ಸಿದ್ಧ?
ಹ್ಞೂ, ಚೆನ್ನಾಗಿವ್ನಿ ಅಮ್ಮ.
ಇಷ್ಟು ದಿವಸ ಎಲ್ಲೊಂಟೋಗಿದೆ, ಪತ್ತೆನೇ ಇತ್ತಿತ್ತಿಲ್ವಲ್ಲ?
ಹ್ಞೂ, ಎಲ್ಲೋ ಹೋಗಿದೆ ಅಮ್ಮ, ಕೆಲಸಕ್ಕೆ ಅಂದ್ಬಿಟ್ಟು ಹೋಗಿದೆ.
ಹ್ಞೂ, ಸರಿ ಕಣಪ್ಪ. ಮಗ ಇಕ್ಕೊಡೋಗು ಊಟವ ನಿನ್ನ ಸ್ನೇಹಿತನ್ಗೆ. ಬ್ಯಾಡವಂತೆ ಕಣಮ್ಮ.
ಹ್ಞೂ, ಬೇಡ ಕಣಮ್ಮ, ಊಟ ಬೇಡ ನನಗೆ.
ಯಾಕೆ ಮಗ ಸಾಪ್ಗಿದ್ದಿ?
ಹುಷಾರಿಲ್ಲ ನನಗೆ, ಮೈಗೆ ಸರಿಯಾಗಿಲ್ಲ.
ಹುಷಾರಿಲ್ವಾ? ಹೋಗ್ ಪಂಡಿತ್ರ ತಾವು ಔಷಧಿ ಇಸ್ಕೋಗ್ ಮಗನೇ. ಯಾಕೋ ಕಾಯಿಲೆ ಆಗ್ಬಿಟ್ಟಿದೆಯಲ್ಲಪ್ಪ, ಚೆನ್ನಾಗಿದೆ. ಅಯ್ಯೋ ಪಾಪ, ನೀನು ತಾನೇ ಏನು ಮಾಡಿಯೇ? ನಿಮ್ಮಪ್ಪ ನಿಮ್ಮವ್ವ ಪಾಪ. ಅಯ್ಯೋ, ಹೋಗು ಮಗನೇ, ಹೋಗು, ತಲೆಗೆಡ್ಸ್ಕೋಬೇಡ.
ಹೋಗು, ದೇವರು ಒಳ್ಳೇದು ಮಾಡ್ತಾನೆ. ನಿಮ್ಮವನು ನಿಮ್ಮ ಅಪ್ಪನೂ ಇದು ಇದ್ದಿದ್ರೆ ಇವತ್ತು ಎಷ್ಟು ಖುಷಿ ಪಡೋರು. ನನ್ನ ಮಗ ಹಿಂಗೆ ದುಡಿತಾನೆ ಅಂತ ಎಷ್ಟು ಸಂತೋಷ ಪಡೋರು. ನಿಜಕ್ಕೂ ನೆನ್ಸ್ಕೊಂಡು ಹೊಟ್ಟುರಿತದೆ. ಹೋಗು, ತಲೆಗೆ ಬೇಡ. ಆ ಭಗವಂತನೇ ಕಾವಲು.
ಸರಿ ಕಣಮ್ಮ, ಹೊಸಿ ಕೆಲಸ ಅದೇ, ಬರ್ತೀನಿ.
ಬಾಪ್ಪ ಬಾ, ಹೋಗುವೆ.
ಇಲ್ಲ ಅಮ್ಮ, ಬರ್ತೀನಿ.
ಅಮ್ಮ, ಬುಂಡಮ್ಮನ ಮನೆ ತಕೋಯ್ತೀನಿ ಅಂದೆ. ಅಯ್ಯೋ, ಹೋಗ್ನೇಲ ಹೋದೆ ಅಷ್ಟು ದೂರವ ಇನ್ನವ್ವ ಬೋಯ್ತಾಳೆ. ಒಬ್ಬಳೆ ಬಿಟ್ಬಿಟ್ಟು ಹೋಗಿದಿ ಅಂತ ನಿನ್ನ ಬೋಯ್ತಾಳೆ ಅಂದ್ಬಿಟ್ಟು ಬಂದ್ಬಿಟ್ಟೆ ಕಣವ್ವ. ಹ್ಞೂ ಸರಿ, ಎಲ್ಲೂ ಹೋಗ್ಬೇಡ, ನನಗೂ ಬೇಜಾರಾಯ್ತದೆ ಕಣಮ್ಮ, ಇಲ್ಲೇ ಇರಮ್ಮ. ನೀನೇನು ಮನೆ ಮನೆ ಸುತ್ತಕ್ ಹೋಯ್ತೀಯ ನೀನು? ಮನೆ ತವಿರಕ್ಕಿಲ್ವಾ? ಅಯ್ಯೋ ಸರಿ ಕಣವ್ವ, ಒಂದೇ ತಾ ಕುಂತ್ಕೊಳಕ್ಕಾದದ ಮಗ ನನಗೆ ಹೇಳ್ತೀಯಲ್ಲ. ಸರಿ ಬಿಡು, ಆಯಿತು, ಎಲ್ಲೂ ಹೋಗಿಲ್ಲ ಬಿಡು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.